ನಮಸ್ಕಾರ. ಕುತ್ಬುದ್ದೀನ್ ಕಾಜಿ, ನಮ್ಮ ಆಲ್ ಇಂಡಿಯಾ ಬಂಜಾರ ಸಮಾಜದ ರಾಷ್ಟ್ರೀಯ ಅಧ್ಯಕ್ಷರು ಬಲರಾಮ್ ನಾಯ್ಕ್ ಅವರು. ಮಾನ್ಯರೇ, ತಮಗೆಲ್ಲ ತಿಳಿದ ವಿಷಯ, ಲೋಕಾಪುರ ಟು ಧಾರವಾಡ ರೈಲ್ವೆ ಮಾರ್ಗ ಕಳೆದ ವರ್ಷ ರಾಮದುರ್ಗ ಮತ್ತು ಸೌದತ್ತಿ ನಗರಗಳಲ್ಲಿ ಭಾರಿ ಪ್ರಮಾಣದ ಹೋರಾಟಗಳನ್ನು ನಡೆದು ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಬಿಸಿ ತಟ್ಟಿಸಲಾಗಿದೆ. ಅದರಂತೆ ನಮ್ಮ ಭಾಗದ ಜನಪ್ರತಿನಿಧಿಗಳು, ಅಂದರೆ ಇವತ್ತು ಸಂಸದರಿರಲಿ, ಉಸ್ತುವಾರಿ ಸಚಿವರು ಇರಲಿ, ಶಾಸಕರುಗಳಿಗೆ ಮನವರಿಕೆ ಮಾಡಲಾಗಿದೆ. ಅದರಂತೆ ಮುಂಬರುವ ಕೇಂದ್ರ ಮುಂಗಡ ಪತ್ರದಲ್ಲಿ ಈ ಒಂದು ಲೋಕಾಪುರ ಧಾರವಾಡ ರೈಲ್ವೆ ಮಾರ್ಗ ಅನುಮೋದನೆ ಸಿಗಬೇಕು, ಈ ಒಂದು ಮುಂಗಡ ಪತ್ರದಲ್ಲಿ ಈ ಯೋಜನೆ ಅನುಷ್ಠಾನಗೊಳಿಸಬೇಕು ಅಂತೇಳಿ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ತರುವ ನಿಟ್ಟಿನಲ್ಲಿ ಹದಿನೇಳನೇ ತಾರೀಕಿಗೆ ಮುಂಜಾನೆ ಹತ್ತು ಗಂಟೆ ರಾಮದುರ್ಗ ಕಾರ್ಮಿಕರ ಕಾರ್ಯಾಲಯದಲ್ಲಿ ಸಭೆ ಕರ ಕರೆಯಲಾಗಿದೆ. ಅದರಂತೆ ಹದಿನೇಳನೇ ತಾರೀಕಿಗೆ ಮಧ್ಯಾಹ್ನ ಎರಡು ಗಂಟೆಗೆ ಸಿರ್ಸಂಗಿ ಸಿರ್ಸಂಗಿಯ ಕಾಳಮ್ಮ ದೇವಸ್ಥಾನದಲ್ಲಿ ಮಧ್ಯಾಹ್ನ ಎರಡು ಗಂಟೆಗೆ ಸಭೆಯನ್ನು ಕರೆಯಲಾಗಿದೆ. ಅದರಂತೆ ಅದೇ ಹದಿನೇಳನೇ ತಾರೀಕಿಗೆ ಸಾಯಂಕಾಲ ನಾಲ್ಕು ಗಂಟೆಗೆ ಸೌದತ್ತಿ ನಗರದ ಮಠದಲ್ಲಿ, ಕಲ್ಮಠದಲ್ಲಿ ಸಾಯಂಕಾಲ ನಾಲ್ಕು ಗಂಟೆಗೆ ಸಭೆ ಕರೆಯಲಾಗಿದೆ. ಬಂಧುಗಳೇ, ಈ ಒಂದು ಯೋಜನೆಗೆ ಹೋರಾಟ ಹೋದ ವರ್ಷ ಏನಾಗಿತ್ತು, ಆ ಹೋರಾಟದ ನಂತರ ಈ ಯೋಜನೆ ಕಾರ್ಯರೂಪಕ್ಕೆ ಬರುವಲ್ಲಿ ಒಂದು ಹಂತ ತಲುಪಿದೆ. ಈಗ ಕೇಂದ್ರ ರೈಲ್ವೆ ಬಜೆಟ್ ಇರೋದ್ರಿಂದ ಅದರಲ್ಲಿ ಇದು ಅನುಷ್ಠಾನಗೊಳಿಸುವ ನಿಟ್ಟಿನೊಳಗ ನಾವು ಒಂದು ಜನಾಂದೋಲನ ಮಾಡಿ ಸರ್ಕಾರದ ಗಮನ ಸೆಳಿಬೇಕು, ಸರ್ಕಾರಕ್ಕೆ ಒಂದು ಬಿಸಿಯನ್ನು ತಟ್ಟಿಸ್ಬೇಕಂತ ಹೋರಾಟ ಹಾಕೊಳ್ಳಕತ್ತೀವಿ. ಅದಕ್ಕೆ ದಯವಿಟ್ಟು ಲೋಕಾಪುರ ಧಾರವಾಡ ರೈಲ್ವೆ ಮಾರ್ಗ ಆದ್ರೆ ಸೌದತ್ತಿ ಯಲ್ಲಮ್ಮನ ಭಕ್ತರಿಗೆ ಅಷ್ಟೇ ಅಲ್ಲ, ಸಿರ್ಸಂಗಿ ಕಾಳಮ್ಮನ ಭಕ್ತರಿಗೆ ಅಷ್ಟೇ ಅಲ್ಲ, ಶಬರಿಕೊಳ್ಳದ ಭಕ್ತರಿಗೆ ಅಷ್ಟೇ ಅಲ್ಲ, ಬೊಡ್ಚಿ ಈರಣ್ಣನ ಭಕ್ತರಿಗೆ ಅಷ್ಟೇ ಅಲ್ಲ, ಬಾಗಲಕೋಟೆ ಜಿಲ್ಲೆಯ ತೇರದಾಳ, ರಬಕವಿ, ಬನಹಟ್ಟಿ, ಜಮಖಂಡಿ, ಮುಧೋಳ್, ಮಾಲಿಂಗ್ಪುರ್, ಲೋಕಾಪುರ್, ಕಲಾದ್ಗಿ ಮತ್ತು ಬಾಗಲಕೋಟೆ ಸೇರಿದಂತೆ ಉತ್ತರ ಕರ್ನಾಟಕದ ಬಹಳಷ್ಟು ತಾಲೂಕುಗಳಿಗೆ ಅನುಕೂಲ ಆಗುವುದರಿಂದ ಆಗುವುದಿದೆ.
ಅದರಂತೆ ನಮ್ಮ ಬೆಳಗಾವಿ ಜಿಲ್ಲೆಯ ಜನರಿಗೆ ಅನುಕೂಲ ಆಗುತ್ತೆ, ಅದೇ ಅದರಂತೆ ಧಾರವಾಡ ಜಿಲ್ಲೆಯ ಜನರಿಗೆ ಅನುಕೂಲ ಆಗತ್ತೆ. ಯಾಕೆ ನೀವು ನಿರಾಸಕ್ತಿ ತೋರ್ಸಾಕತ್ತೀರಿ ಜನರು ಅನ್ನೋದು ಗೊತ್ತಾಗ್ತಾ ಇಲ್ಲ. ಒಂದು ಬಹಳ ಮಹತ್ವಾಕಾಂಕ್ಷಿ ಅಭಿವೃದ್ಧಿಯ ಜೀವನಾಡಿ ನಮ್ಮ ಉತ್ತರ ಕರ್ನಾಟಕದ ಅಭಿವೃದ್ಧಿಯ ಒಂದು ಸುವರ್ಣ ಯೋಗ ಪ್ರಾರಂಭ ಆಗುವುದರಲ್ಲಿ ಎರಡು ಮಾತಿಲ್ಲ. ಅದಕ್ಕೆ ಹದಿನೇಳನೇ ತಾರೀಕಿಗೆ ನಡೆಯುವಂಥ ಸಭೆಯಲ್ಲಿ ಹೆಚ್ಚಿನ ಹೆಚ್ಚ ಜನ ಭಾಗವಹಿಸಬೇಕು. ಎಲ್ಲ ರೈತ ಪರ ಇರಲಿ, ಕನ್ನಡ ಪರ ಇರಲಿ, ದಲಿತ ಪರ ಇರಲಿ, ಇವತ್ತು ಟಿಪ್ಪು ಸುಲ್ತಾನ್ ಸಂಘರ್ಷ ಸಮಿತಿಯವರಾಗಲಿ, ವ್ಯಾಪಾರಸ್ಥರಾಗಲಿ, ವಕೀಲರಾಗಲಿ, ಇತ್ಯಾದಿ ಇತ್ಯಾದಿ ಒಟ್ಟ ನಮ್ಮ ಭಾಗದಲ್ಲಿ ಇದ್ದಂಥ ಎಲ್ಲ ಪ್ರಗತಿಪರ ಸಂಘಟನೆಗಳು ಅದರ ಭಾಗವಹಿಸಬೇಕು. ಅಲ್ಲಿ ತಗೊಳ್ಳಂಥ ತೀರ್ಮಾನಕ್ಕೆ ಎಲ್ಲರೂ ಬದ್ಧರಾಗಬೇಕು. ಎಲ್ಲರೂ ಸೇರಿ ಸರ್ಕಾರಕ್ಕೆ ಗಮನ ತರಬೇಕು, ಸರ್ಕಾರಕ್ಕೆ ಬಿಸಿ ತಟ್ಟಿಸ್ಬೇಕಂತ ಹೇಳಿ ನಾನು ಎಲ್ಲರನ್ನ ಮಾಡ್ಕೊಂಡು ಮನವಿ ಮಾಡ್ಕೋತೀನಿ. ಇದು ಬರೇ ಆ ಕುತುಬುದ್ದೀನ್ ಕಾಜಿ ಅವ್ರದ್ದು, ಆ ಯಾದವಾಡ ಡಾಕ್ಟರ್ ಅವ್ರದ್ದು ಹೋರಾಟ ಅಂತ ತಿಳ್ಕೊಬೇಡ್ರಿ, ಭಾವಿಸ್ಬೇಡ್ರಿ. ಇದು ಸಮಸ್ತ ಉತ್ತರ ಕರ್ನಾಟಕ ಅಭಿವೃದ್ಧಿಯ ಹೋರಾಟ ಅಂತ ತಿಳ್ಕೊಂಡು ಎಲ್ಲರೂ ತನ ಮನ ಧನ ಧನದಿಂದ ಸಹ ಸಹಕಾರ ನೀಡಿ ಆ ಹೋರಾಟದಲ್ಲಿ ಪಾಲ್ಗೊಂಡು ಸರ್ಕಾರಕ್ಕೆ ಬಿಸಿ ತಟ್ಟಿಸೋಣ ಅನ್ನುವಂಥ ಮಾತನ್ನ ಹೇಳ್ತೀನಿ. ನಮಸ್ಕಾರ.